ನಮಸ್ಕಾರ ಅಣ್ಣ, ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಗಸಿದ್ದಪ್ಪ ಅಂತ ಹೇಳ್ರಿ.
ಹಾಂ ರೀ. ಗಾಡಿ ಯಾವ್ದು ಅಣ್ಣ?
ಗಾಡಿ ಧಾರವಾಡದ ರೀ.
ಹಾಂ ರೀ.
ಧಾರವಾಡ ಜಿಲ್ಲಾ, ಧಾರವಾಡ ತಾಲೂಕು.
ಹಾಂ ರೀ.
ಅಲ್ಲಿ ಕಬ್ಬೇನೂರು ಅಂತ ಹೇಳ್ರಿ ನಮ್ಮೂರು.
ಹ್ಞೂ.
ಅಲ್ಲಿ ಯಾರು ನಾವು ಡೋಜರ್ ಧಾರವಾಡದಿಂದ ತಂದೀವಿ ರೀ.
ಹಾಂ ಹಾಂ. ಇದು ರೈತರಿಗೆ ಯಾವ ಥರ ಸಹಾಯ ಆಗುತ್ತೆ ರೀ?
ಈಗ ರೈತರಿಗೆ ಯಾವ ಥರ ಸಹಾಯ ಆಗುತ್ತಂದ್ರೆ ಇದು ನೋಡ್ರಿ, ಈಗ ಆಳಿಂದ ಸಮಸ್ಯೆ ಐತ್ರಿ. ಈಗ ಆಳಿನ ಸಮಸ್ಯೆ ಏನೈತೆ ಅಂದ್ರೆ ಎಕರೆಕ್ಕೆ ಒಂದು ಗಾಡಿ ತೆನಿ ಆಗ್ಬೋದು, ಒಂದೂವರೆ ಗಾಡಿ ಆಗ್ಬೋದು, ಎರಡು ಗಾಡಿ ಆಗ್ಬೋದು ರೀ.
ಹ್ಞೂ. ಹ್ಞೂ.
ಈಗ ಒಂದು ಗಾಡಿ ಎರಡು ಗಾಡಿ ಹಾಕಕ್ಕೆ ನಾಲ್ಕೈದು ಮಂದಿ ಆಳ್ಬೇಕು ರೀ.
ಹ್ಞೂ.
ನಾಲ್ಕೈದು ಮಂದಿ ಆಳ್ಬೇಕ್ರಿ ಅದಕ್ಕೆ.
ಹ್ಞೂ ರೀ.
ಈಗ ಅದ್ರ ಸಂಬಂಧ ಏನೈತೆ ಅಂದ್ರೆ ಈಗ ಇದನ್ನ ಯಾವ ಥರ ಎದಕ್ಕೆ ಕಂಡು ಹಿಡ್ದಾರಂದ್ರೆ ಈಗ ಒಂದು ಗಾಡಿ ತೆನಿ ಹಾಕಕ್ಕೆ 1500 ರೀ.
ಹ್ಞೂ. ಒಂದು ಗಾಡಿ ನಿಮ್ದು ರೀ?
ತೆನಿ ಹಾಕಕ್ಕೆ 1500 ರೀ. ಹ್ಞೂ ರೀ.
ಅದೇ ಆಳಿಗೆ ಆದ್ರೆ?
ಆಳಿಗಾದ್ರೆ ಈಗ ಕಾಳಿಂದ ಆ ಮಿಷಿನಿಂದ ಈ ಮಿಷಿನ್ ಇದು ಡೋಜರ್ದು ಎರಡು ಸೇರಿಂದಂದ್ರೆ 1900 ಆಗತ್ತೆ ರೀ ಲೆಕ್ಕ ಮಾಡಿದ್ರೆ.
ಹ್ಞೂ. ಹ್ಞೂ. 1900 ರೀ.
1900 ಆಗತ್ತೆ ರೀ.
ಹಾಂ ರೀ.
ಇದೇನಂದ್ರೆ 1500 ರೂಪಾಯಿದಾಗ ಎರಡು ಮುಗಿತೈತೆ ರೀ.
ಹ್ಞೂ.
ಹಾಗಾಗಿ ರೈತ್ರಿಗೆ ಭಾಳ ಅನುಕೂಲ ರೀ ಇದು.
ರೈತರಿಗೆ ಅನುಕೂಲ ಆಗುತ್ತೆ ರೀ.
ಭಾಳ ಅನುಕೂಲ ಆಗತ್ತೆ ರೀ ಅದು.
ಅಂದ್ರೆ ಒಂದು 400 ರೂಪಾಯಿ ಉಳಿತೈತಿ ಒಂದು ಟ್ರಿಪ್ಪಿಗೆ.
ಒಂದು ಡಬ್ಬಿಗೆ 400 ರೂಪಾಯಿ ಉಳಿತೈತೆ ರೀ, ಭಾಳ ಅನುಕೂಲ ರೀ.
ಹ್ಞೂ.
ಈಗ ಆಳಿಂದ ಈಗ ಆಳನ್ನ ಸಿಗಂಗಿಲ್ಲ ರೀ.
ಹ್ಞೂ.
ಈಗ ಆಳಿಂದ ಭಾಳ ಸಮಸ್ಯೆ ಐತ್ರಿ, ಭಾಳ ತಿಟ್ಟೈತಿ ಈಗ.
ಹ್ಞೂ. ಹ್ಞೂ.
ಆಳನ್ನು ಈಗ ಬರಂಗಿಲ್ಲ ರೀ. ಅದಕ್ಕಾಗಿ ಇನ್ನು ಡೋಜರ್ ತಗೊಂಬಂದೇವು ರೀ.
ಹ್ಞೂ. ಅಣ್ಣ, ಟ್ಯಾಕ್ರಿ ಎರಡು ನಿಮ್ಮ?
ಟ್ಯಾಕ್ರಿ ಎರಡು ನಮ್ಮವ್ರಿ, ಎರಡು ಮಿಷನ್ ನಮ್ಮವ್ರಿ ಇವು.
ಹ್ಞೂ ಹ್ಞೂ.
ಡೋಜರ್ ನಮ್ದು, ಮಿಷನ್ ನಮ್ದು ರೀ.
ಹ್ಞೂ.
ಈಗ
ಓನರ್ ಒಬ್ರು ಆದ್ರೆ ಸಾಕ್ರಿ, ಎಲ್ಲ ಇದನ್ನೆಲ್ಲ ಹಾಕೊಂಡು ಹೋಗ್ಬಿಡೋದು ಮೆಕ್ಕೆಜೋಳನ.
ಏನು ರೀ ಸರ್?
ಓನರ್ ಒಬ್ರು ಬಂದು ಸುಮ್ಮನೆ ಬಂದ್ರೆ ಸಾಕು, ಎಲ್ಲ ಹಾಕೊಂಡು ಹೋಗ್ಬಿಡೋದು.
ಓನರ್ ಒಬ್ರು ಬಂದ್ರೆ ಸಾಕ್ರಿ ಇದನ್ನ ಮಿಷನ್ಗೆ.
ಹ್ಞೂ ರೀ.
ಈಗ ಏನಂದ್ರೆ ಸರ, ಡೊಜರಿಗೆ ಒಬ್ರು ಮಿಷನ್ ಒಬ್ರು ಚಲೋ ಮಾಡಿ ಮೇಲೆ ಒಬ್ರು ನಿಂತ್ಕೊಂಬಿಟ್ರಿ ಸರ.
ಹ್ಞೂ.
ಅವು ಯಾಕಂದ್ರೆ ಮೇಲೆ ಎದಕ್ಕೆ ನಿಂದಿರ್ಬೇಕಂದ್ರೆ ಒಂದೊಂದು ಕಲ್ಲು ಒಳಗೆ ಹೋಗುತ್ತೆ, ಮಿಷನ್ ಒಳಗೆ ಹೋಗುತ್ತೆ ಅನ್ನೋ ಉದ್ದೇಶ.
ಹ್ಞೂ. ಅಂದ್ರೆ ನಿಮ್ಮ ಗಾಡಿಯಾರ ಬಂದಿರ್ತೀರ ಅದಕ್ಕೆ?
ನಾವು ಗಾಡಿಯಾರ ಬಂದಿರ್ತೀವಿ ರೀ,
ಏನ ಮೆಕ್ಕೆಜೋಳ ಬೆಳೆದಂಥ ರೈತರು ಯಾರು ಬರಲ್ಲ, ಕೆಳಗೆ ಬರೀ ಕಾಳು ಒಯ್ದ್ರೆ ಸಾಕು ಅವರು.
ಯಾರು ಬರಂಗಿಲ್ಲ ರೀ. ಹ್ಞೂ ರೀ, ಬರೀ ಕಾಳು ಅಷ್ಟೇ ಹೋದ್ರೆ ಸಾಕ್ರಿ ಅವ್ರು.
ಹ್ಞೂ ಹ್ಞೂ.
ಈಗ ನಾವು ಮನೆಯಾರ ಮೇಲೆ ಇರ್ತೀವಿ ರೀ.
ಹ್ಞೂ.
ಈಗ ರೈತ್ರದ್ದು ಏನಂದ್ರೆ ಬರೀ ಕಾಳು ಅಷ್ಟೇ ಹಾಕ್ಯನದ್ರಿ, ಒಂದು ಲಂಟಿಕೆ ಒಂದು ಅಷ್ಟೇ ತಕ್ಕನದ್ರಿ ಅಷ್ಟೇ.
ಹ್ಞೂ ಹ್ಞೂ. ಹ್ಞೂ.
ಹಂಗಾಗಿ ಉಳಿತಾಯ ಇರೋದಕ್ಕೆ ಇದನ್ನ ಮಾಡಿರಿ ಸರ್.
ಸರ್, ಈಗ ನಮ್ಮ ವಿಡಿಯೋ ನೋಡಿ ಸಾಕಷ್ಟು ಜನ ಕೇಳ್ತಾರ, ಹಾಂ, ಎಲ್ಲೆಲ್ಲ ಹೋಗ್ತೀರಾ?
ಹ್ಞೂ ಸರ್.
ಎಲ್ಲಿ ಹೋಗ್ತೀರಿ ಕರೆದ್ರೆ?
ಈಗ ನಾವು ಈಗ ಎಲ್ಲಿ ರೈತ್ರದ್ದು ತೆನೆ ಹೊಲ ಇರ್ತಾರೆ ಸರ, ಅಲ್ಲಿ ಎಲ್ಲೆಲ್ಲಿ ಹೋಗ್ತೀವಿ ಸರ್.
ಹ್ಞೂ ಹ್ಞೂ. ಹೋಗ್ತೀರಿ.
ಹ್ಞೂ, ಹಳ್ಳಿ ಮೇಲೆ ಹಂಗೆ ಎಲ್ಲಿ ನಮ್ಗೆ ಲಾಭ ಅನಿಸ್ತೈತಿ, ಎಲ್ಲಿ ಅನುಕೂಲ ರೈತರಿಗೆ ಇದು ಒಳ್ಳೇದಾಗುತ್ತೆ, ಅಲ್ಲೆಲ್ಲ ಹೋಗ್ತಾ ಇರ್ತೀವಿ ಸರ್ ನಾವು.
ಹ್ಞೂ. ಹ್ಞೂ. ಸರ್, ಗಾಡಿ ಹೆಂಗೆ ಖರ್ಚು ನಿಮ್ಗೆ ವೆಚ್ಚ ಹೆಂಗೆ ಲಾಭ ಆಗುತ್ತೆ?
ಇದು ಖರ್ಚು ಹೆಂಗೆ ಲಾಭ ಆಗುತ್ತೆ ಅಂದ್ರೆ ಸರ, ಈಗ ಆಳಿನ ಸಮಸ್ಯೆಗೆ ಈಗ ಯಾವ್ದಾರು ಈಗ ರೈತರು ಏನು ಮಾಡ್ತಾರಂದ್ರೆ ಈಗ ಎಲ್ಲರೂ ಈ ಡೋಜರ್ ಬಂದಾಗ್ಲಿಂದ ಬರೀ ಡೋಜರ್ಲಿಂದ ಹಾಕ್ಸಕತ್ತಾರೆ.
ಹ್ಞೂ ಹ್ಞೂ.
ಈಗ ಗಾಡಿದು ಈಗ ಎರಡು ಗಾಡಿ ಸೇರಿನ ಖರ್ಚನ ಐತ್ರಿ.
ಹ್ಞೂ.
ನಾವು ಮಿಷನಿಂದ ಇಬ್ರು ಇರ್ತೀರಿ ಸರ್, ನಮ್ಮದು ಖರ್ಚನ ಐತಿ.
ಹ್ಞೂ. ಹ್ಞೂ.
ಹಂಗಾಗಿ ಈ ಎರಡು ಖರ್ಚು ಸೇರಿ 1500 ಮಾಡಿರಿ ಸರ್ ನಾವು ನಮ್ಮ.
ಹ್ಞೂ. 1500.
ಹ್ಞೂ ಸರ್.
ಇದು ಎದೆದಕ್ಕೆ ಬರುತ್ತೆ ರೀ ಗಾಡಿ?
ಇದು ಯಾವ್ದಕ್ಕೆ ಬರ್ತಂತ ಸರ, ಈಗ ಮೆಕ್ಕೆಜೋಳ ತೆನಿ ಬರ್ತರಿ, ಮಣ್ಣು ಇನ್ನೊಂದು ಬಿಲೇಡ್ ಬೇರೆ ಕೊಟ್ಟರೆ ಅದಕ್ಕೆ ಅದನ್ನು ಬಿಲೇಡ್ ಹಾಕಿದ್ರೆ ಮಣ್ಣನ್ನು ದುಡಕ್ಕೆ ಬರ್ತರಿ, ಮಣ್ಣು ದುಡಕ್ಕೆ ಬರ್ತರಿ, ಉಸುಕ್ ತುಂಬಕ್ಕೆ ಬರ್ತರಿ, ಮೆಲತ್ತಿ ಗೊಬ್ಬರ ಏರಕ್ಕೆ ಬರ್ತರಿ, ಮೆಲತ್ತಿ ಕೆಂಪು ಕಡ್ಲೆ, ಹಸಿ ಕಡ್ಲೆ, ಉಳ್ಳಗಡ್ಲೆ ಅಂತಾರಲ್ರಿ, ಆ ಥರನ ಬಳ್ಳಿ ಹಿಡ್ದು ಹಾಕಕ್ಕೆ ಬರ್ತರಿ.
ಹ್ಞೂ. ಹ್ಞೂ. ಹ್ಞೂ ಹ್ಞೂ. ಹ್ಞೂ. ಮಣ್ಣು ದುಡಕ್ಕೆ ಬರುತ್ತೆ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ.
ಮತ್ತು ಉದ್ದಿನ ಬಳ್ಳಿನ ಹಿಡ್ದು ಹಾಕಕ್ಕೆ ಬರ್ತೈತ್ರಿ,
ಕಬ್ಬು ಅವನ್ನೆಲ್ಲ ಇದು ಮಾಡಿ ಲೋಡ್ ಮಾಡಕ್ಕೆ ಬರುತ್ತೆ ರೀ.
ಕಬ್ಬನ್ನು ಎತ್ತಿ ಹಾಕಕ್ಕೆ ಬರ್ತರಿ, ಅಲ್ಲಿಂದ ಬಡ್ಡಿ ಗಿಡ್ಡಿ ಎಲ್ಲ ಥರ ಎತ್ತಿನ ಹಾಕಕ್ಕೆ ಬರ್ತರಿ ಅದು.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಅದನ್ನ ಹೆಂಗೆ ಮಾಡ್ಕೊಂತೀರಿ ರೇಟ್?
ರೇಟ್ ಅದು ಅದ್ರ ಮೇಲೆ ರೀ, ಅದು ಬಡ್ಡಿ ಥರ ಗುತ್ತಿಗೆ ಹಿಡ್ದಿರ್ತೀರಿ ಸರ್.
ಅಲ್ಲ, ಈ ಕಬ್ಬ ಅಂತ ಆಯಿತು ಅಥವಾ ನೀವು ಉಳ್ಳಾಗಡ್ಡೆ ಎಲ್ಲ ಇದೇ ರೇಟ್ನಾಗ ಇರ್ತಾವ್ರ?
ಉಳ್ಳಾಗಡ್ಡಿ ಇದೇ ರೇಟ್ ಇರ್ತದೆ ಸರ್.
ಹ್ಞೂ ಹ್ಞೂ
ಉಳ್ಳಾಗಡ್ಡಿ ಯಾವ ಥರ ಅಂದರೆ ಅದನ್ನು ಪ್ಯಾಕೆಟ್ಗೆ 120 ರೂಪಾಯಿ ಪ್ಯಾಕೆಟ್ ಹಾಕ್ತಾರೆ ಸರ್ ಅದನ್ನು.
ಹ್ಞೂ
ಅಂದರೆ ಎರಡು ಡೋಜರ್ ನಮ್ದು, ಮಿಷನ್ ನಮ್ದಾರ ಅದಕ್ಕೆ.
ಹ್ಞೂ ಹ್ಞೂ
ಆ ಥರ ಎಲ್ಲದಕ್ಕೂ ರೈತರಿಗೆ ಒಳ್ಳೇದು ಉಳಿತೈತೆ ಅನ್ನೋ ಉದ್ದೇಶಕ್ಕೆ ಏನು ಡೋಜರ್ ಮಾಡಿರಿ ಸರ್.
ಹ್ಞೂ. ಬ್ರದರ್, ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ರಾಘವೇಂದ್ರ ಹುಳ್ಕಣ್ಣವ್ರಂತ.
ಹ್ಞೂ ಹ್ಞೂ
ನಮ್ಮದು ಗದಗ ಡಿಸ್ಟಿಕ್ ಮುಂಡರಗಿ ತಾಲೂಕು ಕಲ್ಕೇರಿ ಅಂತ ರೀ.
ಹ್ಞೂ
ನಮ್ಮದು ಇವತ್ತು ಏನಂದರೆ, ಈಗ ರೈತರಲ್ಲಿ ಒಂದು ಸಮಸ್ಯೆ ಏನಾಗಿದೆ ಅಂದರೆ, ಆಳಿಂದ ದೊಡ್ಡ ಸಮಸ್ಯೆ ಆಗಿದೆ.
ಹ್ಞೂ ಹ್ಞೂ ಆಳ್ರಿ.
ಆ ಆಳಿನ ಸಮಸ್ಯೆ ಒಂದು ಪರಿಹಾರಕ್ಕೋಸ್ಕರ ಜನರು ತುಂಬ ಪೆಚಾಡ್ತಿದ್ದಾರೆ.
ಹ್ಞೂ
ಅದರೊಳಗೆ ನಾವು ಹುಡ್ಕಾಡಿ ಹುಡ್ಕಾಡಿ ಈಗ ಒಂದು ಈ ಡೋಸರ್ ಬಂತು, ಈ ಮಿಷನ್ ಬಂತು, ಅಟ್ಯಾಚ್ ಅವರು ಬೇರೆ ಊರಿಂದ ಬಂದು ಇಲ್ಲೆಲ್ಲ
ಹ್ಞೂ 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 ಹಾಕಿ ಕೊಟ್ಟೋಕಾರ.
ಕೆಲಸ ಮಾಡ್ತಾಯಿದ್ದಾರೆ ಅವರು.
ಹ್ಞೂ
ಅದನ್ನು ನಾವು ನೋಡಿ ಅದು ಹೇಗಿದೆ ಅಂತಂದು ತಿಳ್ಕೊಂಡು ಇವತ್ತು ನಾವು ಸಹ ನಮ್ಮ ಹೊಲಕ್ಕೆ ಕರ್ಕೊಂಬಂದಿದ್ದೀವಿ ಅಂತ.
ಹ್ಞೂ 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 ಹ್ಞೂ
ಇದರಿಂದ ಏನು ಅನುಕೂಲ ಅಂದರೆ, ನಮ್ಮ ರೈತರಿಗೆ ಇವತ್ತು ಆಳು ಸಿಗ್ತಾಯಿಲ್ಲ. ಅದರಿಂದ ನಮಗೆ ಇದು ತುಂಬ ಡಿಲೇ ಆಗಿತ್ತು.
ಹ್ಞೂ
ಅಂದರೆ ಆಳು ಸಿಗದೇ ಇರೋದಕ್ಕೆ ತುಂಬ ದಿನ ಹೊಲದಲ್ಲೇ ಬಿಟ್ಟಿದ್ವಿ ನಾವು, ಆಳು ಸಿಗದೆ ಕಾರಣ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಅವ್ರು ಬಂದಿರೋದ್ರಿಂದ ನಮಗೂ ತುಂಬ ಅನುಕೂಲ ಆಯಿತು.
ಹೆಂಗೆ ಎಕರೆ ಅಥವಾ ಏನು ಟ್ರಿಪ್ ಗಟ್ಟಲೆ?
ಹಾಂ, ಅದು ಏನಂದರೆ ನಾವು ಈಗ ಆಳು ಕರ್ಕೊಂಡು ಕಟ್ ಮಾಡಿ ಇಟ್ಟಿದ್ವಿ ಮೆಕ್ಕೆಜೋಳನ.
ಹ್ಞೂ ತೆನೆ ಮುರಿದು ಕರೆಕ್ಟ್ ಮಾಡ್ಕೊಂಡು.
ಹಾಂ, ತೆನೆ ಮುರಿದು ಹಾಕಿದ್ವಿ.
ಹ್ಞೂ
ಅದನ್ನು ಟ್ರಿಪ್ ಲೆಕ್ಕಕ್ಕೆ ಒಂದು ಟ್ರಿಪ್ಪಿಗೆ 1500 ರೂಪಾಯಿ, 1500 ರೂಪಾಯಿ.
1500. ಹಾಂ ಹಾಂ
1500 ರೂಪಾಯ್ದಂಗೆ ಅವರು ಡೋಸಿಂಗ್ ಬಂತು, ಮಿಷನ್ ಬಂತು.
ಹ್ಞೂ
ಟೋಟಲಾಗಿ ನಮಗೆ ಗಾಡಿ ಒಳಗೆ ಕಾಳು ಬೀಳ್ತಾರ ಸಿಸ್ಟಮ್ ಇದೆ ಇದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ನಮಗೆ ಯಾವುದೇ ಥರದ ಆಳಿನ ಅವಶ್ಯಕತೆ ಇಲ್ಲ. ನಾವು ಮನೆ ಹಾಂ, ಸೀದಾ ನಮ್ಮ ಟ್ಯಾಕ್ಟ್ರಿ ಒಳಗಡೆ ಕಾಳು ಬೀಳುತ್ತೆ ಇದೆ ಡೈರೆಕ್ಟಾಗಿ.
ಸೀದಾ ಟ್ಯಾಕ್ಟ್ರಿಗೆ ಕಾಳು ಬೀಳಂಗೆ ಮಾಡ್ತಾರೆ. ಹ್ಞೂ ಹ್ಞೂ
ನಾವು ಕಾಳು ಹಾಕುವ ಅವಶ್ಯಕತೆನೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು, ಇಲ್ಲಿ ಮಿಷನ್ಗೂ ನಮ್ಮ ಆಳಿನ ಅವಶ್ಯಕತೆ ಇಲ್ಲ.
ಹ್ಞೂ ಅಂದ್ರೆ ಅವರೇ ಬಂದುಬಿಟ್ಟಿರ್ತಾರೆ.
ಹಾಂ, ಅವರೇ ಬಂದಿರ್ತಾರೆ ಎಲ್ಲ.
ಹ್ಞೂ ಹ್ಞೂ
ನಾವು ಜಸ್ಟ್ ಅವ್ರಿಗೆ ಇನ್ಫಾರ್ಮ್ ಮಾಡಿ ಈ ಥರ ಮಾಡಿಬಿಟ್ರೆ, ಹೇಳಿಬಿಟ್ರೆ ಸಾಕು, ಆ ಥರ ಮಾಡ್ತಾ ಇರ್ತಾರೆ. ನಾವು ಸಣ್ಣ ಪುಟ್ಟ ಏನೋ ಹೇಳ್ಕೊಂಡು ಹೆಲ್ಪ್ ಮಾಡಿದರೆ ಸಾಕು ಅವ್ರಿಗೆ.
ಸಾಕು.
ಮತ್ತು ಅದರಿಂದ ತುಂಬ ಅನುಕೂಲ.
ಎಷ್ಟು ಎಕರೆ ಹಾಕಿದ್ರಿ ಮೆಕ್ಕೆಜೋಳ?
ಇದು ನಮ್ಮದು ಆ್ಯಕ್ಚುಲಿ 10 ಎಕರೆ ಹೊಲ ಇದೆ.
10 ಎಕರೆ ಹೊಲ ಹಾಕಿರಿ.
10 ಎಕರೆ ಹೊಲ.
ಹ್ಞೂ
ಇದನ್ನು ನಾವು ಮೊದಲು ಆಳಿನ ಮೂಲಕ ಕಟ್ ಮಾಡಿ ಹಾಕಿದ್ವಿ ಇಲ್ಲೆಲ್ಲ.
ಕಟ್ ಮಾಡಿಕಿದ್ರಿ. ಏನು ಲಂಡಿಕೆ ಎಲ್ಲ ರೆಡಿ ಮಾಡಿರಿ?
ಇನ್ನೊಂದು ಏನಂದರೆ, ಇದು ಮೆಕ್ಕೆಜೋಳದಿಂದಂತ ಬರೋಂಥ ಲಂಡಿಕೆ ಇದು.
ಹ್ಞೂ
ಇದು ಫಸ್ಟ್ ಯಾರು ಅಷ್ಟು ಯೂಸ್ ಮಾಡ್ತಾ ಇರಲಿಲ್ಲ.
ಹ್ಞೂ
ಇವಾಗ ಏನಾಗ್ತಿದೆ ಅಂದರೆ, ಇದು ಇವಾಗ ಇದನ್ನು ತಗೊಂಡು ಹೋಗುವಂಥ ಕೆಲಸ ತುಂಬ ಜನ ಇದಕ್ಕೆ ಅನುಕೂಲ ಆಗ್ತಿದೆ.
ಹ್ಞೂ
ಹೆಂಗಂದರೆ, ಇದರಿಂದ ಏನೋ ಒಂದು ಫ್ಯಾಕ್ಟ್ರಿಗೆ ಹೋಗ್ತಾ ಇದೆ.
ಹ್ಞೂ ಹ್ಞೂ
ಇದು ಒಂದು ಚೀಲಕ್ಕೆ 30 ರೂಪಾಯ್ದಂಗೆ ಅವ್ರು ತುಂಬ್ಕೊಂಡು ಹೋಗ್ತಾರೆ ನಮ್ಮ ಹತ್ರ.
30 ರೂಪಾಯಿ ಒಂದು.
ಒಂದು ಚೀಲಕ್ಕೆ 30 ರೂಪಾಯ್ದಂಗೆ ಅವರೇ ಬರ್ತಾರೆ.
ಅವ್ರದ್ದೇ ಚೀಲ ಅವರೇ.
ಹಾಂ, ಅವರೇ ಗಾಡಿ ತೊಗೊಂಡು ಬಂದು ಇದನ್ನು ತುಂಬಿಕೊಂಡು ಅವರೇ ತುಂಬ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ
ನಮಗೆ 30 ರೂಪಾಯಿ ಲೆಕ್ಕಕ್ಕೆ ಇದನ್ನು ಒಂದು ಚೀಲಕ್ಕೆ ಕೊಡ್ತಾರೆ.
ಹ್ಞೂ
ಇದರಿಂದ ನಮ್ಗೆ ಅನುಕೂಲ ಆಗ್ತಿದೆ. ಇದು ಸುಮ್ಮನೆ ವೇಸ್ಟ್ ಆಗ್ತಿದ್ದಿಲ್ಲ, ನಾವು ಸುಡ್ತಿದ್ವಿ ಇದನ್ನು.
ಹ್ಞೂ ಈಗ ಗ್ಯಾಸ್ ಬಂದಿರಿಂದ ಇವು ಬಳಕೆ ಆಗ್ತಿದ್ದಿಲ್ಲ.
ಇಲ್ಲ ಮನೆಗೆ ಎಷ್ಟು ಬೇಕಾಗುತ್ತೆ, ಹಾಂ ಅದೇ ಮನೆಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಯೂಸ್ ಮಾಡ್ತಿದ್ವಿ. ಇನ್ನು ಉಳ್ಕಿದ್ದೆಲ್ಲ ನಾವು ಇಲ್ಲಿ ಬೆಂಕಿ ಹಚ್ಚಿ ಸುಡೋದು ಆ ಥರ ಏನೋ ಮಾಡ್ಕೊಂಡು ಸುಮ್ಮನೆ ಹೋಗ್ತಾಯಿದ್ವಿ, ಸುಮ್ಮನೆ ವೇಸ್ಟ್ ಆಗ್ತಾಯಿತ್ತು.
ಹ್ಞೂ ಹ್ಞೂ ವೇಸ್ಟ್ ಮಾಡ್ಕೊಂಡು. ಇದು ಸೊಗಡು.
ಅದು ರೈತರಿಗೆ ತುಂಬ ಅನುಕೂಲ ಆಗ್ತಾಯಿದೆ ಇವಾಗಿನ ಒಂದು ಹೊಸ ಇದು ಏನು ಆ ಥರ ಆಗ್ತಾಯಿದೆ.
ಹ್ಞೂ ಹ್ಞೂ ಒಂದು ಇದಕ್ಕೆ ಬಯಚೂರು ಮಾಡ್ತಾರೆ.
ಹೊಳ್ಳಿ ಇದು ಒಂದು ಮೆಕ್ಕೆಜೋಳದ್ದು ಇದು ಒಂದು ಐಟಮ್ ಬರುತ್ತಿದೆ, ಸೊಗಡು ಅಂತಂದೇಳಿ.
ಸೊಗಡ್ರಿ ಸೊಗಡ್ರಿ. ಹ್ಞೂ
ಇದು ಎಮ್ಮೆ ಎತ್ತು ಈ ಥರ ಈಗ ಅಂದರೆ ಜನ ಎಲ್ಲ ಈಗ ರೈತರು ಏನಾಗಿದೆ ಅಂದರೆ
ಹ್ಞೂ ಅದನ್ನ ಹೆಂಗೆ ಮಾರಾಟ ಮಾಡ್ತೀರಿ? ಹ್ಞೂ
ಈ ಶೇಂಗಾ ಬೆಳೆಯೋದು ಕಡಿಮೆ ಆಗಿದೆ.
ಹ್ಞೂ
ಶೇಂಗಾ ಬೆಳೆಯೋದು ಕಡಿಮೆ ಆಗಿದ್ದರಿಂದ ಹೊಟ್ಟಿನ ಅಭಾವ ತುಂಬ ಇದೆ.
ಹ್ಞೂ
ಹೊಟ್ಟಿನ ಅಭಾವ ತುಂಬ ಇರೋದ್ರಿಂದ ಈ ಎಮ್ಮೆಗೆ ಅಥವಾ ಹಸುಗೆ ಎತ್ತಿಗೆ ಇದು ಪರ್ಯಾಯವಾಗಿ ನಾವೇ ಇದನ್ನು ಹಾಕ್ತಾ ಇದ್ದೀವಿ.
ಮೇವು.
ಅದು ಚೆನ್ನಾಗಿ ಇಂಪ್ರೂವ್ ಆಗಿದೆ.
ಹ್ಞೂ
ಇದನ್ನು ಕೂಡ ರೈತರು ಈಗ ರೈತರಂದ್ರೆ ಏನು ಹೈನುಗಾರಿಕೆ ಮಾಡ್ತಾ ಇರತಕ್ಕಂಥ ಒಂದು ಏನಿರುತ್ತಲ್ಲ ವರ್ಗ, ಅವರು ಇದನ್ನು 500 ರೂಪಾಯಿ ಟ್ರಿಪ್ಪು, 700 ರೂಪಾಯಿ ಟ್ರಿಪ್ಪು, 1000 ರೂಪಾಯಿ ಟ್ರಿಪ್ಪು, ಅವ್ರಿಗೆ ಯಾವ ಥರ ಬೇಕಾದ್ರೆ ಆ ಥರ ತೊಗೊಂಡು ಹೋಗ್ತಾರೆ.
ಹ್ಞೂ
ಮಿನಿಮಮ್ 500 ರೂಪಾಯಿ ಟ್ರಿಪ್ ಅವರೇ ತುಂಬ್ಕೊಂಡು ಹೋಗ್ತಾರೆ.
ಇದ್ರ ಮತ್ತು ಲಂಡ್ಕಿದ ಇದ್ರ ಖರ್ಚು ತೆಗಿತೈತ್ರ ಇದ್ರದ್ದು?
ಹಾಂ ಹಾಂ ಆರಾಮಾಗಿ ತೆಗಿತೈತ್ರಿ ಇದು. ಯಾಕಂದರೆ ಇದು 30 ರೂಪಾಯಿಗೊಂದು ಚೀಲ ಬೀಳುತ್ತೆ ನಮಗೆ.
ಹ್ಞೂ
ಮಿನಿಮಮ್ 10 ಎಕರೆಗೆ ಅಂದ್ರೆ ನಮ್ಗೆ ಮಿನಿಮಮ್ ಈಗ ಒಂದು 60-70 ಚೀಲ ಇದಾಗುತ್ತೆ.
ಹ್ಞೂ
2000, 2,500, 3,000 ರೂಪಾಯಿ ನಮ್ಗೆ ಇದರಲ್ಲೇ ಇನ್ಕಮ್ ಇದೆ ಲಂಡ್ಕಿಲಿ.
ಹ್ಞೂ ಹ್ಞೂ
ನೆಕ್ಸ್ಟು ಆಮೇಲೆ ಇದು ಸೊಗಡು ಒಂದು,
ಹ್ಞೂ
ಇದ್ರಾಗಿಂದನೂ ನಮ್ಗೆ ಅನುಕೂಲ ಇದೆ ಒಂದು.
ಹ್ಞೂ
ಹೊಳ್ಳಿ ಈಗ ಡೋಸರ್ ಆತು, ಇದೆಲ್ಲ ಆಳಿಂದ ಕಡಿಮೆ ಆಗಿದ್ರಿಂದ ಇದರಲ್ಲಿ ನಮಗೆ ಒಂದು ಗಾಡಿಗೆ 500, ಒಂದು 700 ರೂಪಾಯಿ ಉಳಿತಾಯ ಆಗ್ತಾಯಿದೆ.
ಹ್ಞೂ ಹ್ಞೂ ಹ್ಞೂ
ಅವಾಗ ನಮಗೆ ರೈತರಿಗೆ ಇದರಿಂದ ಒಟ್ಟು ಬೆನಿಫಿಟ್ ಇದೆ, ಇದರಲ್ಲಿ ಇದೆ.
ಆಳುಗಳ ಖರ್ಚೆಲ್ಲ ಕಡಿಮೆ.
ಹಾಂ ಹಾಂ ಎರಡೂ ಸಹ ಅನುಕೂಲ ಆಗ್ತಾಯಿದೆ ಜನರಿಗೆ.
ನೋಡಿ ಸ್ನೇಹಿತರೆ, ಇದೇನಂದ್ರೆ ಇವತ್ತು ತಾಂತ್ರಿಕ ಯುಗದಲ್ಲಿ ಈ ಥರ ಇದು ಮಾಡ್ಕೊಳ್ಳೇಬೇಕಾಗುತ್ತೆ. ನಮ್ಮ ರೈತರಿಗೆ ಏನಂದ್ರೆ ಆಳಿಂದ ಬಹಳ ಕಷ್ಟ. ಇಂಥ ಸಂದರ್ಭದಲ್ಲಿ ನಾವು ಏನು ಮಾಡಬೇಕು ಅನ್ನೋದು ಒಂದು ಗೊಂದಲದಲ್ಲಿ ಈ ಥರ ಡೋಸರ್ ಅಂದ್ರೆ ಅವರೇ ಬರ್ತಾರೆ, ಇದು ಮಾಡ್ತಾರೆ. ಇದನ್ನು ಬರೀ ಒಂದು ಸೊಗಡು ದಬ್ಬಬೇಕಂದ್ರೆ ನಾವು ಎಷ್ಟೋ ಕಷ್ಟಪಡ್ಬೇಕಾಗ್ತೈತೆ. ಅದು ಅವರೇ ಅದನ್ನೆಲ್ಲ ಒಂದು ಹತ್ರ ಕ್ಲೀನಾಗಿ ಒಂದು ಗುಡ್ಡೆ ಹಾಕಿ ಕೊಡ್ತಾರೆ.
ಇಲ್ಲೊಂದು ನಿಮಿಷ ಬರ್ರಿ ಅಣ್ಣ, ಅಣ್ಣ
ಆಮೇಲೆ ಈ ಕಾಳುಗಳನ್ನು ಒಂದು ಎರಡು ಮಿಷನ್ ಅವ್ರದ್ದಾಗಿರೋದ್ರಿಂದ ಈ ಥರ ಅವರೇ ಬರ್ತಾರೆ.
ಇಲ್ಲೊಂದು ನಿಮಿಷ ಬರ್ರಿ.
ನಾವು ಓನರ್ ಒಬ್ರು ಇದ್ರೆ ಸಾಕು.
ನಾವೇ ಚೀಲ ತುಂಬಿ ತೂಕ ಮಾಡಿ ಅದಕ್ಕೆ ಆಳು ಹಚ್ಚಿ ನಾವು ಮಾರ್ಕೆಟಿಗೆ ಒಯ್ಯೋಂಥ ಕೆಲಸ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನಮ್ಮ ಸೈಡ್ ಏನಾಗುತ್ತೆ ಅಂದರೆ ಮುಂಡ್ರಿಗಿ APMC ಒಂದು ವ್ಯಾಪ್ತಿಯಲ್ಲಿ ಬರೋಂಥ ನಾವು ಏನು ರೈತರಿದ್ದೀವಲ್ಲ, ನಮಗೆ ಒಂದು ಅನುಕೂಲ ಏನಿದೆ ಅಂದರೆ ಇಲ್ಲೆಲ್ಲ ನಾವು ಈಗ ಒಂದು ಟ್ಯಾಕ್ಟ್ರಿ ಅವರು ಇದ್ದಾರಲ್ಲ, ಅವರೆಲ್ಲ ಈ ಥರ ಸಿಸ್ಟಮ್ ಮಾಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಏನಂದರೆ ಈ ಥರ ತಗಡು ಹಾಕ್ಕೊಂಡು ಗುಡ್ಡ ಹಾಕ್ಕೊಂಡು ಈ ಹೊಸ ಈ ಮಿಷನ್ ಏನು ಬಂದಿದೆಯಲ್ಲ, ಈ ಮಿಷನ್ನು ಡೈರೆಕ್ಟಾಗಿ ನಮಗೆ ತಗಡು ಒಳಗಡೆನೆ ಬೀಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಇಲ್ಲಿ ಕೂಡ ಒಂದು ಆಳಿನ ಒಂದು ಇದು ಸಮಸ್ಯೆನ ಇದು ಬಗೆಹರಿಸುತ್ತೆ.
ಸಮಸ್ಯೆ ಕಡಿಮೆ.
ಹೊಳ್ಳಿ ಇದನ್ನು ಚೀಲ ಹಾಕೋ ಅವಶ್ಯಕತೆ ಇಲ್ಲ, ಡೈರೆಕ್ಟಾಗಿ ಸೀದಾ ನಮ್ಮ ಗಾಡಿ ಒಳಗೆ ಬೀಳುತ್ತೆ. ಇಲ್ಲಿ ಒಂದು 4-5 ಆಳು ಇಲ್ಲೇ ಉಳಿಯುತ್ತೆ.
ಸೀದಾ ಮಾರ್ಕೆಟ್ಗೆ ಹೋಗ್ಬಿಡ್ತೀರಿ,
ರೈತರಿಗೆ ಇದು ತುಂಬ ಅನುಕೂಲ. ಮುಂಡ್ರಿಗೆ APMCಗೆ ಒಯ್ಬೇಕಂದ್ರೆ 1500 ರೂಪಾಯಿ ಚಾರ್ಜ್ ಮಾಡ್ತಾರೆ ಇವರು ಇಷ್ಟು ಒಂದು ಲೋಡ್ ಹಾಕೊಂಡು. ಇದಂದ್ರೆ ಮಿನಿಮಮ್ ಒಂದು 60ರಿಂದ 65 ಕ್ವಿಂಟಲ್ ಲೋಡ್ ಕೆಪಾಸಿಟಿ ಒಯ್ಯುತ್ತೆ ಈ ಟ್ರ್ಯಾಕ್ಟರ್. ಈಗ ಈ ಥರ ತಗಡ ಇಟ್ಕೊಂಡು ಇವರು ತೊಗೊಂಡು ಹೋಗ್ತಾರೆ. ಈಗ ನಮಗೆ 60-70 ಅಂದರೆ ಒಂದು 150 ಚೀಲ ನಾವು ಹಾಕಬೇಕಾಗುತ್ತೆ.
ಅದೊಂದು ರೀತಿ ಹೆಲ್ಪ್
ಈಗ ನಾವು ತೂಕ ಮಾಡಿ ಆಳಿನ ಮುಖಾಂತರ ನಾವು ತುಂಬ್ಕೊಂಡು ಹೋಗ್ಬೇಕಂದ್ರೆ ಅದು ಕೂಡ ಕಡಿಮೆ ಆಗುತ್ತೆ. ಒಬ್ಬರೇ ಅಲ್ಲಿ ವೆಬ್ರಿಡ್ಜ್ ಕಟ್ಟೆ ಇರುತ್ತೆ, ನಿಮ್ಮ ಅನುಕೂಲಕ್ಕೆ ಮಾಡ್ಕೋಬೋದು. ಬೇಡಂದ್ರೆ ಡೈರೆಕ್ಟಾಗಿ ಅನ್ಲೋಡ್ ಮಾಡಿಬಿಟ್ರೆ ಈಗ ಅವರು APMCಯಲ್ಲಿ ಅದು ಮುಂದಿನ ಕೆಲಸ ಅವ್ರು ಮಾಡ್ತಾ ಇರ್ತಾರೆ. ಇದು ಕೂಡ ಅನುಕೂಲ. ಇದು ಒಂದು ಇದು ಬೇರೆ ಕಡೆ ಇದೆ ಅಲ್ಲ ಗೊತ್ತಿಲ್ಲ, ಇಲ್ಲಿ ನಮ್ಮ ಕಡೆ ಮಾತ್ರ ಈ ಥರ ಎಲ್ಲ ಟ್ರ್ಯಾಕ್ಟ್ರ್ ಮಾಲಕರದ್ದು ಚಾಲಕರದ್ದು ಎಲ್ಲರೂ ಇದೊಂದು ವ್ಯವಸ್ಥೆನ ಕಲ್ಪಿಸ್ಕೊಂಡಿದ್ದಾರೆ. ಇದು ಒಂದು ರೈತರಿಗೆ ತುಂಬ ಹೆಲ್ಪ್ ಆಗುತ್ತೆ.
ಹೆಲ್ಪ್ ಆಗುತ್ತೆ.